ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಈ ವರಮಹಾಲಕ್ಷ್ಮಿ ಎಲ್ರಿಗೂ ಕೂಡ ಸುಖ, ಶಾಂತಿ, ಸಂತೋಷ ಹಾಗೆ ಆರೋಗ್ಯವನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಮನೆಯ ವರಮಹಾಲಕ್ಷ್ಮಿ ಆಲ್ರೆಡಿ ರೆಡಿಯಾಗಿ ಈ ಕಡೆ ನಿಂತಿದೆ. ಆ್ಯಂಡ್ ನಾನು ಈ ರೀತಿ ಹಾಫ್ ಸ್ಯಾರಿನಲ್ಲಿ ರೆಡಿಯಾಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ನಮ್ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿಗಳನ್ನು ಹಾಕಿ ಹಬ್ಬಕ್ಕೆ ರೆಡಿ ಮಾಡಿದ್ದಾರೆ. ಆ್ಯಂಡ್ ಇವತ್ತು ನೀವು ನಮ್ಮ ಮನೆಯ ವರಮಹಾಲಕ್ಷ್ಮಿಯನ್ನು ಹೇಗೆ ಕೂರಿಸ್ತಿದ್ದೀವಿ ಹೇಗೆ ಕೂರಿಸಿದ್ದೀವಿ ಅನ್ನೋದನ್ನು ನೋಡ್ತೀರಾ. ಈ ಹಿಂದೆ ಹಿಂದಿನ ವರ್ಷವೂ ಕೂಡ ನಾನು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗನ್ನು ಹಾಕಿದ್ದೆ. ಬನ್ನಿ ನಮ್ಮ ಮನೆಯ ವರಮಹಾಲಕ್ಷ್ಮಿ ಹೇಗಿದೆ. ಆ್ಯಂಡ್ ಮೊದಲನೇದಾಗಿ ಮನೆಯ ಮುಂದೆ ಈ ರೀತಿ ತೋರಣಗಳನ್ನೆಲ್ಲ ರೆಡಿ ಮಾಡಿ, ಇದೆಲ್ಲ ಮನೆಯಲ್ಲೇ ಮಾಡಿರುವಂಥದ್ದು, ಮನೆಯಲ್ಲೇ ಮಾಡಿ ತೋರಣಗಳೆಲ್ಲ ಈ ರೀತಿ ಮನೆ ಮುಂದೆ ಹಾಕಿದ್ದಾರೆ. ಸೊ ಇದೆಲ್ಲ ನನ್ನ ತಮ್ಮನ ಹೆಂಡತಿ. ಹಾಂ, ಇದೆಲ್ಲ ನಾನು ಮನೆಯಲ್ಲೇ ಮಾಡಿರುವಂತಹ ತೋರಣಗಳು. ಆ್ಯಂಡ್ ಹೂವು ಎಲ್ಲ ಮಾರ್ಕೆಟಲ್ಲಿ ತಂದು ಇದು, ಹಾಗೆ ನಮ್ಮ ತೋಟದಲ್ಲೂ ಕೂಡ ರೋಸ್ ಹೂವೆಲ್ಲ ಬೆಳಿತೀವಿ. ಸೊ ಮನೆಯಲ್ಲಿ ಎಲ್ಲ ಕೂಡ ಹಾರಗಳನ್ನು ಪೋಣಿಸ್ಕೊಂಡು ರೆಡಿ. ನಮ್ಮ ಮನೆಯ ವರಮಹಾಲಕ್ಷ್ಮಿಯನ್ನು ನಮ್ಮ ಪಿಂಕಿ ತೋರಿಸ್ತಾಳೆ. ಆ್ಯಂಡ್ ನೋಡಿ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಹಾಂ, ಈಗ ಸಮಯ ನಾಲ್ಕೂವರೆ ಆಗಿದೆ. ಆ್ಯಂಡ್ ದೇವ್ರ ಮುಂದೆ ಈ ರೀತಿ ಹೂವಿನಿಂದ ರಂಗೋಲಿಗಳನ್ನು ಹಾಕಿದ್ದಾರೆ. ಆ್ಯಂಡ್ ಎಲ್ಲ ರಾತ್ರಿಯೇ ರೆಡಿ ಮಾಡಿಟ್ಕೊಂಡು ವರಮಹಾಲಕ್ಷ್ಮಿಯನ್ನು ಕೂರಿಸಿದ್ದಾರೆ. ಸೊ ಬ್ಯಾಕ್ಗ್ರೌಂಡ್ಗೆ ಬಂದ್ಬಿಟ್ಟು ಹಿಂದೆ ಬಂದ್ಬಿಟ್ಟು ಬಾಳೆ ಎಲೆಯಿಂದ ಡಿಸೈನನ್ನು ಮಾಡಿದ್ದಾರೆ. ಹಾಗೆ ಈ ಸೈಡಲ್ಲಿ ನೋಡಿ. ಆ್ಯಂಡ್ ಇದೆಲ್ಲ ಬಂದ್ಬಿಟ್ಟು ಸ್ವೀಟ್ ಕಾರ್ನ್ ಸ್ವೀಟ್ ಕಾರ್ನ ತಂದು ಜೋಳ ಜೋಳನ ತಂದು ಸೊ ಈ ರೀತಿ ಹಾರವಾಗಿ ಮಾಡಿದ್ದಾರೆ. ಸೊ ಈ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇರುವಂಥದ್ದು ಅದು ಕಬ್ಬಿಣದಲ್ಲಿ ಮಾಡಿಸಿರೋದು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಡಿಸೈನ್ ಬ್ಯಾಕ್ಗ್ರೌಂಡ್ಗೆ ಈ ರೀತಿ ಕಬ್ಬಿಣದಲ್ಲಿ ಮಾಡಿಸಿದ್ದೀವಿ ನೋಡಿ. ಎಲ್ಲ ಮಾಡಿಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡಿಸಿದ್ದಾರೆ. ನೋಡಿ ಅಲಂಕಾರ ಹೇಗಿದೆ. ಆ್ಯಂಡ್ ನಮ್ಮ ಮನೆಯ ವರಮಹಾಲಕ್ಷ್ಮಿ. ಆ್ಯಂಡ್ ಹಾಗೆ ಬನ್ನಿ ದೇವ್ರ ಮನೆ ತೋರಿಸ್ತೀನಿ. ಆ್ಯಂಡ್ ನಮ್ಮ ಮನೆಯ ದೇವ್ರ ಮನೆ.
ಹಾಂ ನೋಡಿ, ಬೆಳಗ್ಗೆನೆ ಅಡುಗೆಗಳು ಕೂಡ, ಹಬ್ಬದ ಅಡುಗೆಗಳು ಕೂಡ ಆಗಿದೆ. ಇಲ್ಲಿ ವಡೆ ಇದೆ, ಹೆಸರುಬೇಳೆ ಮಾಡಿಟ್ಟಿದ್ದಾರೆ. ಆ್ಯಂಡ್ ಹೋಳಿಗೆ ಎಲ್ಲ ಖಾಲಿಯಾಗಿದೆ, ತಿಂದು ಒಂದೇ ಒಂದಿದೆ. ಇಲ್ಲಿ ಹೋಳಿಗೆ ಸಾಂಬಾರು ಸಾಂಬಾರಿದೆ. ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬವನ್ನು ಎಲ್ಲರ ಮನೆಗಳಲ್ಲೂ ಕೂಡ ಬಹಳ ಅದ್ಧೂರಿಯಿಂದ ಕೂರಿಸಿದ್ದಾರೆ. ಇವತ್ತು ನಮ್ಮ ಚಿಕ್ಕಮ್ಮ ಮನೆಯ ಎಲ್ಲರ ಮನೆಯಲ್ಲಿ ಹೇಗೆ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ. ಆ್ಯಂಡ್ ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬವನ್ನು ಬಹಳ ಚೆನ್ನಾಗಿ, ಬಹಳ ಅದ್ಧೂರಿಯಾಗಿ ಎಲ್ಲರ ಮನೆಗಳಲ್ಲೂ ಕೂರಿಸಿದ್ದಾರೆ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಹೆಣ್ಮಕ್ಳೆಲ್ಲನೂ ಆ ಒಂದು ವಾರಕ್ಕೆ ಮುಂಚಿತವಾಗಿ ಎಲ್ಲ ರೆಡಿ ಮಾಡಿಟ್ಕೊಂಡು ಇವತ್ತು ಹಬ್ಬವನ್ನು ಸೆಲೆಬ್ರೇಟನ್ನು ಮಾಡ್ತಾಯಿದ್ದಾರೆ. ಸೊ ವರಮಹಾಲಕ್ಷ್ಮಿ ಅನ್ನೋದು ಒಂದು ಹಬ್ಬನೇ ಸರಿ, ಆದರೆ ನಾವು ಹೇಗೆ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತೀವಿ, ಅದರ ಕತೆಗಳನ್ನು ಹೇಗೆ ಓದ್ತೀವಿ, ಸೊ ಅದೇ ರೀತಿ ವರಮಹಾಲಕ್ಷ್ಮಿ ಕೂಡ ಆ ಒಂದು ವ್ರತ ವ್ರತದ ರೀತಿಯಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಆ ಪೂಜೆಯನ್ನು ಮಾಡಿ, ಹಾಗೆ ಅದರ ಒಂದು ಸ್ತೋತ್ರಗಳನ್ನೆಲ್ಲ ಹೇಳಿ, ಅದಕ್ಕೆ ಕತೆಗಳು ಇದೆ, ಕತೆಗಳನ್ನೆಲ್ಲ ಓದಿ ಈ ಒಂದು ವ್ರತವನ್ನು ಹೆಣ್ಮಕ್ಳು ಮಾಡ್ತಾರೆ. ಒಂದು ತಿಂಗಳಿಗೆ ಮುಂಚಿತವಾಗಿ ಎಲ್ಲ ಹೆಣ್ಮಕ್ಳು ಕೂಡ ಮನೆಗಳನ್ನು ಕ್ಲೀನ್ ಮಾಡಿಕೊಂಡು, ಮನೆಗಳನ್ನು ಪೂರ್ತಿಯಾಗಿ ಶುದ್ಧಿ ಮಾಡಿಕೊಂಡು ಈ ಒಂದು ಮಹಾಲಕ್ಷ್ಮಿಯ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಆ್ಯಂಡ್ ನಮ್ಮ ಮನೆಯಲ್ಲೂ ಕೂಡ ನಾವು ಈ ಹಿಂದೆ ಸತ್ಯನಾರಾಯಣ ಪೂಜೆಯನ್ನು ಮಾಡಿದ್ವಿ. ಸೊ ಆಗಲೇ ಮನೆಗಳನ್ನೆಲ್ಲ ಕ್ಲೀನ್ ಮಾಡಿಟ್ಕೊಂಡಿದ್ವಿ. ಸೊ ಹಾಗೆ ಆ್ಯಂಡ್ ಒಂದು ವಾರ ಅಥವಾ ಹದಿನೈದು ದಿವಸಕ್ಕೆ ಮುಂಚಿತವಾಗಿ ಎಲ್ಲ ಹಬ್ಬಕ್ಕೆ ಏನೇನು ಬೇಕು ಎಲ್ಲವನ್ನು ತಂದಿಟ್ಕೊಂಡು, ಹಾಗೇನೇ ಇನ್ನೂ ಒಂದು ವಾರ ಹಬ್ಬ ಹಬ್ಬ ಇದೆ ಅನ್ನುವಾಗ ಹಬ್ಬಕ್ಕೆ ಬೇಕಾದಂಥ ಹೂವು ಹಣ್ಣು ಎಲ್ಲವನ್ನು ತಂದು ಹಬ್ಬಕ್ಕೆ ರೆಡಿ ಮಾಡಿಕೊಂಡ್ರು. ಇನ್ನೇನು ಹೆಣ್ಮಕ್ಳೆಲ್ಲ ಮನೆಗೆ ಬರ್ತಾರೆ. ಸೊ ಅರಿಶಿನ ಕುಂಕುಮಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈ ವ್ರತವನ್ನು ಆಚರಣೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಸೊ ಈ ರೀತಿಯಲ್ಲಿ ಕಂಕಣದ ರೂಪದಲ್ಲಿ ಈ ರೀತಿ ಒಬ್ಬರಿಂದ ಒಬ್ರಿಗೆ ಕೈಗೆ ಈ ರೀತಿ ಕಟ್ಕೊಳ್ತಾರೆ. ನನಗೆ ಪಿಂಕಿ ಕಟ್ತಾ ಇದ್ದಾಳೆ, ಹಂಗಲ್ಲ, ಹಿಂಗೆ ಸುತ್ತು ಸುತ್ತು. ಹ್ಞೂ, ಗುಡ್ ಗರ್ಲ್. ಹ್ಞೂ, ಇರಿ ಇರು ಒಂದು ನಿಮಿಷ. ಪಿಂಕಿ ನನಗೆ ಕಟ್ಟಿದ್ದಾಯಿತು. ಸೊ ನಾನು ಪಿಂಕಿಗೆ ಕಟ್ತೀನಿ. ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಅನ್ನೋದು ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಬಹಳ ಇಷ್ಟವಾದಂತಹ ಹಬ್ಬ. ಎಲ್ಲ ಹೆಣ್ಮಕ್ಳು ಸೊ ಹಬ್ಬದ ತಯಾರಿನಲ್ಲಿ ಹದಿನೈದು ದಿವಸದ ಮುಂಚಿತವಾಗಿ ಹಬ್ಬದ ತಯಾರಿನಲ್ಲಿರ್ತಾರೆ. ಸೊ ಪ್ರತಿ ಹೆಣ್ಮಕ್ಳು ಕೂಡ ಮನೆ ಮನೆಗೂ ಹೋಗಿ ಎಲ್ಲರನ್ನ ಅರ್ಶಿನ ಕುಂಕುಮಕ್ಕೆ ಕರೆದು ಎಲ್ಲರ ಮನೆಗೂ ಕೂಡ ಈ ಒಂದು ಹಬ್ಬದಲ್ಲಿ ಎಲ್ಲರ ಮನೆಗೂ ಕೂಡ ಹೋಗಿ ಅರ್ಶಿನ ಕುಂಕುಮವನ್ನು ತಗೊಳ್ತಾರೆ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಹೆಣ್ಣು ಮಕ್ಕಳ ಹಬ್ಬ ವರಮಹಾ. ಈ ವರಮಹಾಲಕ್ಷ್ಮಿ ಹಬ್ಬ ಬಂದ್ಬಿಟ್ಟು ಹೆಣ್ಣು ಮಕ್ಕಳಿಗೆ ಬಹಳ ಫೇವ್ರೇಟ್ ಆದಂತಹ ಹಬ್ಬ. ಯಾಕೆ ಅಂತಂದರೆ ಯಾವಾಗಲೂ ಮನೆಯಲ್ಲೇ ಇರುವಂತಹ ಹೆಣ್ಣು ಮಕ್ಕಳು ಈ ಒಂದು ಹಬ್ಬ ದಿವಸ ಪ್ರತಿ ಮನೆಗಳಿಗೂ ಹೋಗ್ತಾರೆ. ಪ್ರತಿ ಮನೆ ಮನೆಗೂ ಹೋಗಿ ಎಲ್ಲರನ್ನೂ ಕೂಡ ಮನೆಗೆ ಕರೀತಾರೆ ಅರ್ಶಿನ ಕುಂಕುಮಕ್ಕೆ. ಹಾಗೆ ಆ ಊರಿನವರೆಲ್ಲ ಹೆಣ್ಮಕ್ಳು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿ ಪ್ರತಿಯೊಬ್ಬರು ಕೂಡ ಮನೆ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬರ್ತಾರೆ. ಆ್ಯಂಡು ಈ ಒಂದು ಹಬ್ಬ ಹೆಣ್ಣು ಮಕ್ಕಳ ಫೇವ್ರೇಟ್ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ಬಂದ್ಬಿಟ್ಟು ಆ ಹೆಣ್ಮಕ್ಳಿಗೆಲ್ಲ ಬಹಳನೇ ಫೇವ್ರೇಟ್ ಆದಂತಹ ಹಬ್ಬ. ಸೊ ಇವತ್ತು ಎಲ್ಲ ಹೆಣ್ಮಕ್ಳು ಬಹಳ ಮುದ್ದು ಮುದ್ದಾಗಿ ಸೀರೆನಲ್ಲಿ ಎಲ್ಲ ಹೆಣ್ಮಕ್ಳು ಕೂಡ ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ರೆಡಿಯಾಗಿ ಬಹಳ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಆ್ಯಂಡ್ ಗಣೇಶ ಹಬ್ಬ ಬಂದ್ಬಿಟ್ಟು ಗಂಡು ಮಕ್ಕಳ ಹಬ್ಬ, ಆದರೆ ವರಮಹಾಲಕ್ಷ್ಮಿ ಮಾತ್ರ ಹೆಣ್ಣು ಮಕ್ಕಳಿಗೋಸ್ಕರನೇ ಇರುವಂತಹ ಒಂದು ಹಬ್ಬ. ಹಾಗೆ ನಾನು ಈ ಹಿಂದೆ ಹೇಳಿದೆ, ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ಬರೀ ಹಬ್ಬವಲ್ಲ, ಇದನ್ನು ವ್ರತದ ರೂಪದಲ್ಲಿ ಆಚರಣೆಯನ್ನು ಮಾಡಬೇಕು. ಸುಮ್ಮನೆ ಏನೋ ವರಮಹಾಲಕ್ಷ್ಮಿಯನ್ನು ಕೂರಿಸಿದ್ದೀವಿ, ಆ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ ಅನ್ನೋ ರೀತಿಯಲ್ಲಿ ಮಾಡಬಾರ್ದು. ಇದಕ್ಕೆ ಆದಂತಹ ವ್ರತ ಕಥೆಗಳಿದೆ. ವ್ರತ ಕಥೆಗಳನ್ನು ಓದಬೇಕು. ಆ ವ್ರತ ಕಥೆಯನ್ನು ಓದಿ ಮುಗ್ದಿದ್ದಾದ್ಮೇಲೆ ಹಬ್ಬವನ್ನು ಹಬ್ಬವನ್ನು ಮಾಡಬೇಕು. ವರಮಹಾಲಕ್ಷ್ಮಿಯನ್ನು ಬೆಳಗ್ಗೆ ಎಷ್ಟೋ ಹೆಣ್ಮಕ್ಳು ಆ ಸಮಯವನ್ನು ನೋಡಿ ಬೆಳಗ್ಗೆ ಅಷ್ಟೊತ್ತಿಗೆ ಗೋಧೂಳಿ ಸಮಯದಲ್ಲಿ, ಸಾಯಂಕಾಲ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ವರಮಹಾಲಕ್ಷ್ಮಿಯನ್ನು ಇಟ್ಟು ಪೂಜೆ ಮಾಡಿದ್ರೆ ಬಹಳನೇ ಒಳ್ಳೆಯದು. ನಮ್ಮ ಪಿಂಕಿ ಯಾವಾಗಲೂ ಕೂಡ ಹಬ್ಬದಲ್ಲಿ ಫೋಸ್ ಕೊಡೋದ್ರಲ್ಲಿ ನನ್ನ ಮೊಬೈಲ್ ಹಿಡಿದ್ರೆ ಸಾಕು ವಿಡಿಯೋದಲ್ಲಿ ಬರೋದಕ್ಕೆ ರೆಡಿಯಾಗಿರ್ತಾಳೆ. ಬನ್ನಿ ಇವತ್ತು ನಮ್ಮ ಚಿಕ್ಕಮ್ಮ ಮನೆಗೂ ಕೂಡ ಹೋಗೋಣ, ಯಾರ್ಯಾರ ಮನೆಯಲ್ಲಿ ಹೇಗೆಲ್ಲ ಆಚರಣೆ ಮಾಡ್ತಾ ಇದ್ದಾರೆ ಹಬ್ಬನ ಅಂತ ಹೇಳಿ ಇವತ್ತು ನೋಡೋಣ. ಆ್ಯಂಡ್ ತಟ್ಟೆಗಳಿಗೆಲ್ಲ ನಾನು ಅರ್ಶಿನ ಕುಂಕುಮಕ್ಕೆ ತಟ್ಟೆಗಳಿಗೆಲ್ಲ ಜೋಡಿಸ್ಬಿಡೋಣ. ಯಾಕೆಂದರೆ ಆ ಒಂದೇ ಸತಿ ಹೆಣ್ಮಕ್ಳು ಎಲ್ಲರೂ ಒಂದು ಒಟ್ಟಾಗಿ ಬಂದ್ಬಿಡ್ತಾರೆ, ಹೆಂಗಸರೆಲ್ಲನೂ ಜೋಡಿಸೋದಕ್ಕಾಗೋದಿಲ್ಲ. ಸೊ ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡೋಣ. ಹ್ಞೂ ಹ್ಞೂ ಈಗ ಆ್ಯಕ್ಚುಲಿ ಈ ಒಂದು ವರಮಹಾಲಕ್ಷ್ಮಿನಲ್ಲಿ ಈ ಒಂದು ಹಬ್ಬದಲ್ಲಿ ಅರ್ಶಿನ ಕುಂಕುಮಕ್ಕೆ ಎಷ್ಟು ಇಟ್ಟರೂ ಕೂಡ ಬೇಗ ಬೇಗ ಖಾಲಿ ಆಗೋಗುತ್ತೆ ನೋಡಿ. ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಆ್ಯಂಡ್ ಈ ಹಬ್ಬ ಮತ್ತು ಈ ಎಲ್ಲ ಡೆಕೋರೇಷನ್ನ ನನ್ನ ತಮ್ಮ ಹಾಗೆ ತಮ್ಮನ ಹೆಂಡತಿ ಇಬ್ಬರೇ ಮಾಡಿರೋದು. ಸೊ ನಾನು ಇದರಲ್ಲಿ ಏನನ್ನೂ ಮಾಡಿಲ್ಲ. ಸೊ ಸುಮ್ಮನೆ ವಿಡಿಯೋ ಮಾತ್ರ ಹಿಡಿತಾ ಇದ್ದೀನಿ. ಸೊ ಅವರೇ ರಾತ್ರಿ ಎಲ್ಲ ಎದ್ದು ಆ್ಯಕ್ಚುಲಿ ಇದೆಲ್ಲ ರೆಡಿ ಮಾಡಿಕೊಂಡು ಈ ರೀತಿ ಮಾಡಿರೋದು. ಆ್ಯಂಡ್ ಈ ಬಾರಿ ಹಬ್ಬದಲ್ಲಿ ನನಗೇನು ಅಷ್ಟು ಕೆಲಸ ಇರಲಿಲ್ಲ, ಎಲ್ಲ ಅವರೇ ಮಾಡಿಕೊಂಡ್ರು. ಸೊ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ನಮ್ಮ ಚಿಕ್ಕಮ್ಮನ ಮನೆಗೆ ಬಂದಿದ್ದೀನಿ. ಇವ್ರ ಮನೆಯಲ್ಲಿ ಹೇಗೆ ಕೂರಿಸಿದ್ದಾರೆ ವರಮಹಾಲಕ್ಷ್ಮಿಯನ್ನು ನೋಡೋಣ ಬನ್ನಿ.
ಆ್ಯಂಡ್ ನೋಡಿ, ಇವ್ರ ಮನೆಯ, ನಮ್ಮ ಚಿಕ್ಕಮ್ಮ ಮನೆಯ ವರಮಹಾಲಕ್ಷ್ಮಿ. ಈ ಹಿಂದೆ ಕೂಡ ಹೋದ ವರ್ಷ ಕೂಡ ಎಲ್ಲರ ಮನೆಯ ವರಮಹಾಲಕ್ಷ್ಮಿಯನ್ನು ತೋರಿಸಿದ್ದೆ. ಇವ್ರ ಮನೆಯ ನಮ್ಮ ಚಿಕ್ಕಪ್ಪನ ಮನೆಯ ವರಮಹಾಲಕ್ಷ್ಮಿ.
ಆಗತ್ತೆ ಪಿಂಕಿ.
ಆ್ಯಂಡ್ ನಮ್ಮ ಸೌಮ್ಯ ಈ ಸತಿ ಫಸ್ಟ್ ಟೈಮು ಹಾಫ್ ಸ್ಯಾರಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದಾಳೆ.
ಅಯ್ಯಯ್ಯೋ, ಇದ್ಯಾಕೆ
ನಮ್ಮ ಪಿಂಕಿ,
ಆಗಲ್ಲ. ತಗೋ ಹಿಂಗೆ ಅಷ್ಟೇ.
ಓ ನಮ್ಮ ಚಿಕ್ಕಪ್ಪ ಕಟ್ ಕಟ್ಟು ಜೋರಾಗಿ ಇಟ್ಟಿದ್ದಾರೆ ಕಾಸು. ಆ್ಯಂಡ್ ಹೋದ ವರ್ಷ ಎಲ್ಲ ನಮ್ಮ ಚಿಕ್ಕಮ್ಮವರು ದೇವ್ರ ಮನೆಯಲ್ಲಿ ಕೂರಿಸಿದ್ರು. ಈ ವರ್ಷ ಹಾಲಲ್ಲಿ ಚೆನ್ನಾಗಿ ಕೂರಿಸಿದ್ದಾರೆ. ಆ್ಯಂಡ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಮ್ಮ ಚಿಕ್ಕಮ್ಮ ಈಗ ರೆಡಿ ಆಗ್ತಿದ್ದಾರೆ. ನಮ್ಮ ಸೌಮ್ಯ ಮಾತ್ರ ಮಿಂಚ್ತಾ ಇದ್ದಾಳೆ.
ಅಕ್ಕ
ಆ್ಯಕ್ಚುಲಿ ಬೇರೆ ಮನೆಗಳಿದೆ, ಸೊ ಆಮೇಲೆ ಹೋಗ್ತೀನಿ. ಯಾಕೆಂದರೆ ಈಗ ಪಿಂಕಿ ಬರೋರ್ಗೆಲ್ಲರಿಗೂ ಕೂಡ ಅರ್ಶಿನ ಕುಂಕುಮ ಕೊಡ್ಬೇಕಂತೆ. ಸೊ ಹಾಗಾಗಿ ಅಲ್ಲಿಂದ ಬೇಗ ಬೇಗ ಓಡಿ ಓಡಿ ಬಂದ್ಲು. ಓ ನಮ್ಮ ಪಿಂಕಿ ಫುಲ್ಲು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ಫುಲ್ಲು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಆ್ಯಂಡ್ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಅದು ಬೇರೆ ಡ್ಯಾನ್ಸ್ ಬೇರೆ ಮಾಡ್ತಾ ಇದ್ದಾಳೆ ಕ್ಯೂಟಿ. ಇನ್ನೊಂದು ಚಿಕ್ಕಪ್ಪನ ಮನೆಗೆ ಇಲ್ಲಿ ಬಂದಿದ್ದೀನಿ. ಸೊ ಇವ್ರ ಮನೆಯಲ್ಲಿ ಹೇಗೆ ಕೂರಿಸಿದ್ದಾರೆ ವರಮಹಾಲಕ್ಷ್ಮಿ ಅನ್ನೋದನ್ನ ನೋಡೋಣ ಬನ್ನಿ. ನನ್ನ ಹಿಂದೆ ನಮ್ಮ ಸುಜಿ ಮಗ ನಿಂತಿದ್ದಾನೆ. ಬನ್ನಿ ಅವ್ರ ಮನೆಗೆ ಹೋಗೋಣ. ಆ್ಯಂಡ್ ಇಲ್ಲಿ ನಮ್ಮ ಚಿಕ್ಕಪ್ಪ ಕೂತಿದ್ದಾರೆ, ನಮ್ಮ ಸುಜಿ ಮಕ್ಕಳು, ನಮ್ಮ ಕುನ್ನು ಮಗು, ಹಾಗೆ ನಮ್ಮ ಸುಜಿ ಮಕ್ಕಳಿದ್ದಾರೆ. ಇದು ನಮ್ಮ ಚಿಕ್ಕಪ್ಪ ಮನೆಯ ವರಮಹಾಲಕ್ಷ್ಮಿ. ಆ್ಯಂಡ್ ಆಗ್ಲೇ ತೋರಿಸಿದ್ದು ಒಂದು ಚಿಕ್ಕಪ್ಪ, ಈ ಮನೆ ಬಂದ್ಬಿಟ್ಟು ಇನ್ನೊಂದು ಚಿಕ್ಕಪ್ಪ ಮನೆ. ಸೊ ಇಲ್ಲಿ ಕೂಡ ತುಂಬ ಗ್ರ್ಯಾಂಡಾಗಿ ವರಮಹಾಲಕ್ಷ್ಮಿಯನ್ನ ಕೂರಿಸಿದ್ದಾರೆ. ನಮ್ಮ ಚಿಕ್ಕಪ್ಪ ಆರಾಮಾಗಿ ಕೂತಿದ್ದಾರೆ. ಹಬ್ಬದಲ್ಲಿ ಹಬ್ಬದ ಅಡುಗೆಗಳೆಲ್ಲ ತಿಂದು ಆರಾಮಾಗಿ ಕೂತು ಟಿವಿ ನೋಡ್ತಾ ಇದ್ದಾರೆ. ಇಲ್ಲ ನೋಡಿ, ಹಾ ತರ್ಲೆ ನನ್ ಮಗ, ಇಲ್ಲೊಂದ್ ತರ್ಲೆ ನನ್ ಮಗ ಇದ್ದಾನೆ. ಆಕ್ಚುಲಿ ನಮ್ ಸುಜಿ ಈಗ ತಾನೇ ಆ ಊರಿಂದ ಈಗ ತಾನೇ ಮನೆಗೆ ಬಂದಿದ್ದಾಳೆ, ತವ್ರ ಮನೆಗೆ. ಮನೆಯಲ್ಲಿ ಆ, ಹಬ್ಬ ಎಲ್ಲ ಮಾಡಿ ಮುಗಿಸಿ ಇವನೊಬ್ಬ ತರ್ಲೆ ನನ್ ಮಗ. ನಮ್ಮ ಸುಜಿ ನೋಡಿ, ಅದು ಟೀಚರ್ ಮೇಡಮು, ನಮ್ಮ ಟೀಚರ್ ಟೀಚರು. ಆ್ಯಂಡ್ ನಮ್ಮ ಚಿಕ್ಕಮ್ಮ ರೆಡಿ ಆಗ್ಬಿಟ್ಟು ಓಡಾಡ್ತಾ ಇದ್ದಾರೆ. ನಮ್ಮ ಸುಜಿ ಪಾಪ ಈಗ ತಾನೇ ಮನೆಗೆ ಬಂದಿದ್ದಾಳೆ. ಸೊ ನಮ್ಮ ಚಿಕ್ಕಮ್ಮ ಎಲ್ಲ ಆಲ್ರೆಡಿ ರೆಡಿ ಮಾಡಿದ್ದಾರೆ ಹಬ್ಬಕ್ಕೆ. ಹಬ್ಬ ಎಲ್ಲ ಇನ್ನೇನು ಮುಗ್ದಿದೆ, ಇನ್ನೇನು ಹೆಣ್ಮಕ್ಳು ಬರಬೇಕು ಅರ್ಶಿನ ಕುಂಕುಮಕ್ಕೆ. ನಮ್ಮ ಸುಜಿ, ನಮ್ಮ ಕುನ್ನಮ್ಮ ಎಲ್ಲೋ ರೆಡಿ ಆಗ್ತಾ ಇರಬೇಕು.
ಆ್ಯಂಡ್ ಇದು ನಮ್ಮ ಚಿಕ್ಕಮ್ಮ ಮನೆಯ ವರಮಹಾಲಕ್ಷ್ಮಿ. ನನಗೆ ಬಂದ್ಬಿಟ್ಟು ಒಂದು ಮೂರು ನಾಲ್ಕು ಜನ ಚಿಕ್ಕಮ್ಮಂದಿರಿದ್ದಾರೆ, ನಮ್ಮ ತಂದೆಯ ತಮ್ಮನ ಹೆಂಡತಿಯರು. ಸೊ ಎಲ್ಲರ ಮನೆಗೂ ಕೂಡ ಹಬ್ಬದ ದಿವಸ ಹೋಗ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಇವರು ಕೂಡ ತುಂಬ ಚೆನ್ನಾಗಿ ಲಕ್ಷ್ಮಿಯನ್ನು ಕೂರಿಸಿದ್ದಾರೆ.
ಆ್ಯಂಡ್ ನಮ್ಮ ಚಿಕ್ಕಮ್ಮ ಮನೆಯ ವರಮಹಾಲಕ್ಷ್ಮಿ. ಆ್ಯಂಡ್ ಹೋದ ವರ್ಷ ಕೂಡ ಎಲ್ಲ ಚಿಕ್ಕಮ್ಮ ಮನೆಯ ವರಮಹಾಲಕ್ಷ್ಮಿಯನ್ನ ನಾನು ತೋರಿಸಿದೆ. ಸೊ ಹಾಗೆ ಈ ವರ್ಷವೂ ಕೂಡ ಎಲ್ಲರ ಮನೆಗೂ ಹೋಗಿ ವರಮಹಾಲಕ್ಷ್ಮಿಯನ್ನ ತೋರಿಸ್ತಾ ಇದ್ದೀನಿ.
ಆ್ಯಂಡ್ ಖುದ್ದಾಗಿ ಪಾಪ ನಮ್ಮ ಚಿಕ್ಕಮ್ಮ ಒಬ್ಬರೇ ಇರ್ತಾರೆ, ಪಾಪ ಅವರು ಒಬ್ಬರೇ ಎಲ್ಲ ರೆಡಿ ಮಾಡಿಕೊಂಡು ಕೂರಿಸಿದ್ದಾರೆ.
ಅವರು ಎಷ್ಟು ನೀಟಾಗಿ ಕೂರಿಸಿದ್ದಾರೆ ನೋಡಿ.
ಅವ್ರ ಮ ಹೆಣ್ಮಕ್ಳೆಲ್ಲನೂ ಲೇಟಾಗಿ ಬಂದರು, ಎಲ್ಲ ಮನೆಗಳಲ್ಲಿ ಹಬ್ಬನ ಮುಗಿಸ್ಕೊಂಡು ಬಂದರು. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ನೋಡಿ ನಿಮಗೆಲ್ಲ ಹೇಗೆ ಅನ್ನಿಸ್ತಿದೆ ಕಮೆಂಟ್ ಮಾಡಿ.
ಈ ಬಾರಿ ಎಲ್ಲರ ಮನೆಯಲ್ಲೂ ಕೂಡ ಬಹಳ ಚೆನ್ನಾಗಿ ಕೂರಿಸಿದ್ದಾರೆ ವರಮಹಾಲಕ್ಷ್ಮಿನ. ಈಗ ಇನ್ನೊಂದು ಚಿಕ್ಕಪ್ಪನವರ ಮನೆಗೆ ಬಂದಿದ್ದೀನಿ. ಸೊ ಅವ್ರ ಮನೆಯಲ್ಲಿ ಹೇಗೆ ಕೂರಿಸಿದ್ದಾರೆ ವರಮಹಾಲಕ್ಷ್ಮಿ ಅಂತ ಹೇಳ್ಬಿಟ್ಟು ನೋಡೋಣ. ಇಲ್ಲೆಲ್ಲ ನಾವೆಲ್ಲನೂ ಪಕ್ಕದ ಪಕ್ಕದಲ್ಲೇ ಇರೋದು. ಸೊ ನಾವು ಮತ್ತೆ ಇನ್ನೊಂದು ಮೂರು ಚಿಕ್ಕಪ್ಪಂದಿರು ಸ್ವಲ್ಪ ದೂರದಲ್ಲಿದ್ದೀವಿ. ಆ್ಯಂಡ್ ಆಗಲೇ ಒಂದು ಮನೆಗೆ ಹೋಗಿದ್ನಲ್ವ, ಆ ಚಿಕ್ಕಪ್ಪ ಮನೆ ಮತ್ತು ಈ ಚಿಕ್ಕಪ್ಪ ಮನೆ ಹತ್ರ ಹತ್ರನೇ ಇರೋದು, ಪಕ್ಕದ ಪಕ್ಕದಲ್ಲೇನೆ. ಸೊ ಬನ್ನಿ ನೋಡೋಣ ಅವ್ರ ಮನೆಯಲ್ಲಿ ಹೇಗೆ ವರಮಹಾಲಕ್ಷ್ಮಿಯನ್ನು ಕೂರಿಸಿದ್ದಾರೆ ಅಂತ ಹೇಳಿ.
ನಮ್ಮ ದಿವ್ಯಾ ನೋಡಿ ಮೊಬೈಲ್ ನೋಡಿದ ತಕ್ಷಣ ಈ ಕಡೆ ಆ ಕಡೆ ನನ್ನ ಹಿಡಿಬೇಡ ಅಂತ ಹೇಳ್ಬಿಟ್ಟು ಮುಖ ಮುಚ್ಕೊಂಡು ಓಡಾಡ್ತಾ ಇದ್ದಾಳೆ. ನಮ್ಮ ಮನೆಗಳಲ್ಲಿ ಎಲ್ಲರೂ ಹಾಗೇನೆ, ನಾನು ಬ್ಲಾಗಲ್ಲಿ ಎಲ್ಲಿ ಬಂದ್ಬಿಡ್ತೀನಿ ಎಲ್ಲಿ ಬಂದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಯಾರು ಮೊಬೈಲ್ ತೆಗೆದ್ರೆ ಸಾಕು ಎಲ್ಲರೂ ಓಡೋಗಿ ಮುಚ್ಚಿಕೊಳ್ತಾರೆ. ಸೊ ಬನ್ನಿ, ಇದು ಬಂದ್ಬಿಟ್ಟು ಇನ್ನೊಂದು ಚಿಕ್ಕಪ್ಪನ ಮನೆಯ ವರಮಹಾಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಹಾಂ, ಈ ಚಿಕ್ಕಪ್ಪ ಮನೆಯಲ್ಲೂ ಕೂಡ ಕಾಸನ್ನ ಜೋರಾಗಿ ಇಟ್ಟಿದ್ದಾರೆ. ಹಾಗೆ ನೋಡಿ ಬಗೆ ಬಗೆ ತಿಂಡಿಗಳನ್ನು ನಮ್ಮ ಚಿಕ್ಕಮ್ಮ ಮಾಡಿಟ್ಟಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿದ್ದು ನಮ್ಮ ಚಿಕ್ಕಮ್ಮ ಹಾಗೆ ನಮ್ಮ ದಿವ್ಯ ಇಬ್ಬರು ಸೇರ್ಕೊಂಡು ಕೂಡ ದೇವರಿಗೆ ಅಲಂಕಾರವನ್ನು ಮಾಡಿ ಕೂರಿಸಿರೋದು. ಆ್ಯಂಡ್ ತುಂಬ ಚೆನ್ನಾಗಿ ಕೂರಿಸಿದ್ದಾರೆ. ಇವರು ಕೂಡ ಹಾಲಲ್ಲಿ ಇಟ್ಟಿದ್ದಾರೆ. ಸೊ ನಾನು ಯಾರ ಮನೆಗೂ ಹೋಗೋದಿಲ್ಲ ಸಾಮಾನ್ಯವಾಗಿ, ಯಾರ ಮನೆಗಳಿಗೂ ನಾನು ವರ್ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬರೀ ನಮ್ಮ ರಿಲೇಷನ್ಸು ಎಲ್ಲ ಒಂದು ನಾಲ್ಕು ಚಿಕ್ಕಪ್ಪಂದಿದ್ದೀರ ಚಿಕ್ಕಪ್ಪಂದಿರಿದ್ದಾರೆ. ಸೊ ಅವ್ರ ಮನೆಗೆ ಮಾತ್ರ ನಾನು ಹೋಗೋದು, ಬೇರೆ ಯಾರ ಮನೆಗೆ ನಾನು ಹೋಗಲ್ಲ.
ನಮ್ ದಿವ್ಯ ಆಗ್ಲೇ ತಪ್ಪಿಸ್ಕೊಂಡು ಓಡ್ತಾ ಇದ್ಲು
ಆಧಾರ ನೀನೇ, ನಿನ್ನ ನಾಮ ಭಜಿಸುತ್ತ ದಿನವೂ ನಂಬಿದೆವು ನಿನ್ನನ್ನೇ ನಾವು.
ನೋಡಿ ನೋಡಿ. ಅಂಡ್ ಚೆನ್ನಾಗಿ ಕಾಣಿಸ್ತಿದ್ದಾಳೆ ಹಾಫ್ ಸ್ಯಾರಿನಲ್ಲಿ. ಇವತ್ತೆಲ್ಲರೂ ಕೂಡ ಹಾಫ್ ಸ್ಯಾರಿ ಹಾಕೊಂಡಿದೀವಿ. ನಮ್ ಸೌಮ್ಯ ಕೂಡ, ನಮ್ ದಿವ್ಯ ಕೂಡ.
ಅಂಬ ನೀನೇ, ನಿನ್ನ ನಾಮ ಭಜಿಸುತ್ತ ದಿನವೂ ನಂಬಿಹೆವು ನಿನ್ನನ್ನೇ ನಾವು.
ಎಲ್ಲ ಚಿಕ್ಕಮ್ಮ ಮನೆಗೆ ಹೋಗಿ ಅಲ್ಲೂ ಕೂಡ ವಿಡಿಯೋಗಳನ್ನು ಮಾಡಿಕೊಂಡು ಅವ್ರ ಮನೇಲೂ ಕೂಡ ಅರ್ಶಿನ ಕುಂಕುಮನ ತಗೊಂಡು ಅಲ್ಲಿ ಮಾಡಿರೋ ತಿಂಡಿನ ತಿನ್ಕೊಂಡು ಬಂದೆ.
ಪ್ರಸಾದ ಆ್ಯಂಡ್ ಪ್ರಸಾದ ಕೂಡ ಸಿಕ್ತು. ಆಯಿತು, ಈಗ ಮನೆ ಕಡೆ ಹೊರಡ್ತೀನಿ. ಎಲ್ಲರ ಮನೆ ಆಯಿತು. ಇನ್ನು ಒಂದು ಮನೆ ಮಾತ್ರ ಮಿಸ್ ಮಾಡಿದ್ದೀನಿ, ಯಾಕೆಂದರೆ ಅವ್ರ ಮನೆ ಅವ್ರ ಹತ್ರ ನಾನು ಮಾತಾಡಲ್ಲ. ಸೊ ಹಾಗಾಗಿ ಅವ್ರ ಮನೆಗೆ ನಾನು ಹೋಗೋದಿಲ್ಲ. ಇಲ್ಲಿ ಚಿಟಾರಿ ಪಟಾರಿಗಳೆಲ್ಲ ಹೆಂಗೆ ಕೂತಿದ್ದಾರೆ ನೋಡಿ. ಪುಟ್ಟ ಮೇಡಮ್, ಇನ್ನೊಂದು ಪುಟ್ಟ ಮೇಡಮ್ ಅವಳ ಫ್ರೆಂಡ್ನ ಕರೆದು ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾಳೆ. ಆ್ಯಂಡ್ ಬರೋರ್ಗೆಲ್ಲರಿಗೂ ಅವಳೇ ಅರ್ಶಿನ ಕುಂಕುಮ ಕೊಡ್ತಾ ಇರೋದು.
ನಂಗೆ ಕುಂಕುಮ ಇಟ್ಕೊಳಕ್ ಬರಲ್ಲ.
ಸುಮ್ಮನೆ ಕುಂಕುಮ ಇಟ್ಕೋ, ಸುಮ್ಮನೆ ಕುಂಕುಮ ಇಟ್ಕೋ ಹಣೆಗೆ. ಹ್ಞೂ ಆ ಕುಂಕುಮ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ಯಾ. ನಮ್ಮ ಮನೆ ಪುಟ್ಟ ಮಗು ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ. ಬಂಗಾರ ಎಲ್ರಿಗೂ ಕಟ್ತಾ ಇದೆಯಾ ಹಂಗೆ? ಅಯ್ಯೋ ನನ್ನ ಬಂಗಾರ ನೋಡಿ ಕ್ಯೂಟಾಗಿ ಎಲ್ರಿಗೂ ಕಟ್ತಾ ಇದ್ದಾಳೆ ಪಿಂಕಮ್ಮ.
ಹಂಗೆ ಹಂಗೆ.
ವಾವ್. ಆ್ಯಂಡ್ ನಾವು ಯಾರು ಅರ್ಶಿನ ಕುಂಕುಮ ಕೊಡ್ತಾ ಇರಲ್ಲ, ಒಬ್ಳೆ ಕೊಡ್ತಾ ಇರೋದು. ಬಂದವ್ರಿಗೆಲ್ಲ ಇದೇ ರೀತಿ ಕೊಡ್ತಿದ್ದಾಳೆ. ಈಗ ಅವಳ ಫ್ರೆಂಡ್ನ ಕರೆದು ಅವಳಿಗೆ ಕೊಡ್ತಿದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಕೊಡ್ತಾ ಇದೀಯ ಬಾಳೆಹಣ್ಣು. ಸೂಪರ್ ಬಂಗಾರ. ಒಂದು ಪುಟ್ಟ ಮಹಾಲಕ್ಷ್ಮಿ ನೋಡ್ರಿ, ಅಲ್ಲಿ ಬಂದವ್ರಿಗೆಲ್ಲ ಎಷ್ಟು ಚೆನ್ನಾಗಿ ಅರ್ಶಿನ ಕುಂಕುಮ ಊರಿಗೆ ಮುಂಚೆ ಎತ್ತು ನಿಂತ್ಕೊಳ್ತಾ ಇದ್ದಾಳೆ.
ದಾ ಮನೀಷಾ
ನೋಡಿ ಎಷ್ಟು ಚೆನ್ನಾಗಿ ಕೊಡ್ತಿದ್ದಾಳೆ ಬಂದವ್ರಿಗೆಲ್ಲರಿಗೂ.
ಬೈ, ಅವಳು ಕೊಡು.
ನಾನು
ಬಾ ಬಾ ಮನೀಷಾ,
ಪಿಂಕಿ ಪಾಪು ಕೊಡು. ಹ್ಞೂ ಜೋ ನೋಡ್ದಾ ನಮ್ಮ ಪಿಂಕಿ.
ಬಾಯ್ಲಿ.
ಹ್ಞೂ ನಮ್ಮ ಪಿಂಕಿ ನೋಡ್ರಪ್ಪ. ಇದು ಬಂದು ಕಾವ್ಯ, ನಮ್ಮ ಚಿಕ್ಕಪ್ಪನ ಸೊಸೆ. ಆ್ಯಂಡ್ ಹೋದ ವರ್ಷ ಇವಳು ಹಿಂಗೆ ಪಿಂಕಿ ಕೊಡೋವಾಗ ಇದೇ ವಿಡಿಯೋ ಮಾಡಿದ್ದೆ ಹೋದ ವರ್ಷ ನಾನು. ನೋಡಿ ಬಂದವ್ರಿಗೆಲ್ಲನೂ ಎಷ್ಟು ಚೆನ್ನಾಗಿ ಹೂವು ತಗೊಂಡು ನಮ್ಮ ಪಿಂಕಮ್ಮ ಎಷ್ಟು ಚೆನ್ನಾಗಿ ಕಟ್ತಾಳೆ ಬಂದವ್ರು ಎಲ್ಲರಿಗೂ. ನಾನು ನಮ್ಮ ಮನೆಯ ದೊಡ್ಡ ಮಹಾಲಕ್ಷ್ಮಿ ಇವಳು. ನಮ್ಮ ಮಕ್ಳಿಗೂ ಕಟ್ತಿದ್ದಾಳೆ ಎಷ್ಟು ಚೆನ್ನಾಗಿ ನೋಡಿ. ಹ್ಞೂ
ಏಯ್.
ಗಂಟಾಕ್ ಗಂಟಾಕ್.
ಹ್ಞೂ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಕಟ್ತಿದ್ದಾಳೆ ಎಲ್ಲರಿಗೂ. ಆ್ಯಂಡ್ ಇವತ್ತೆಲ್ಲ ಪಿಂಕಿದೇ ಅರ್ಶಿನ ಕುಂಕುಮ ಕೊಡೋ ಕೆಲಸ. ಹಾಂ, ಇದು ಬಂದ್ಬಿಟ್ಟು ನನ್ನ ತಂಗಿ ಮನೇಲಿ ಕೂರಿಸಿರುವಂತಹ ವರಮಹಾಲಕ್ಷ್ಮಿ. ಅವಳಿಗೂ ಕಾಲ್ ಮಾಡಿ ವಿಡಿಯೋ ಕಳಿಸು ನಿಮ್ಮ ಮನೆಯ ವರಮಹಾಲಕ್ಷ್ಮಿ ಅಂತ ಹೇಳಿದೆ. ವಿಡಿಯೋ ಕಳಿಸಿದ್ಲು ನೋಡಿ. ಅವಳು ತುಂಬ ಚೆನ್ನಾಗಿ, ಅವಳು ಈ ಸತಿ ಹಾಲಲ್ಲಿ ಕೂರಿಸಿದಾಳೆ. ಹೋದ ವರ್ಷ ಎಲ್ಲನೂ ದೇವ್ರ ಮನೇಲಿ ಕೂರ್ ಕೂರಿಸಿದ್ಲು. ಈ ಬಾರಿ ಡಿಫ್ರೆಂಟಾಗಿ ಹಾಲಲ್ಲಿ ಚೆನ್ನಾಗಿ ಕೂರಿಸಿದಾಳೆ. ಅವ್ರು ನನ್ನ ತಂಗಿ ಮನೆಯ ವರಮಹಾಲಕ್ಷ್ಮಿ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಅವ್ರ ಮನೆಗೆ ಈ ಬಾರಿ ಹೋಗೋದಕ್ಕೆ ಆಗಲಿಲ್ಲ, ಮನೇಲೇ ಸರಿ ಹೋಯ್ತು ನಮಗೆಲ್ಲನೂ. ಈಗ ಎಂಟು ಹತ್ತಾಗಿದೆ. ನಾನು ಫೈನಲ್ ಆಗಿ ನಮ್ಮ ಚಿಕ್ಕಮ್ಮ ಮನೆಗೆ ಬಂದಿಲ್ಲಿ ಅರ್ಶಿನ ಕುಂಕುಮ ಇಟ್ಕೊಂಡು. ನಮ್ಮ ಮಂಜುಳಮ್ಮ ಆಗಲೇ ವಿಡಿಯೋದಲ್ಲೇ ಕಾಣಿಸ್ಲಿಲ್ಲ, ರೆಡಿಯಾಗಿರಲಿಲ್ಲ. ಆ್ಯಂಡ್ ಇವಾಗ ಬಂದಿದ್ದಾಳೆ. ಆಯಿತು, ಮನೆಗಳೆಲ್ಲ ಸುತ್ತಿದ್ದಾಯಿತು, ಅರ್ಶಿನ ಕುಂಕುಮ ತೊಗೊಂಡಿದ್ದಾಯಿತು. ಆ್ಯಂಡ್ ಈಗ ಮನೆ ಕಡೆಗೆ ಹೊರಟಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸುಸ್ತಾಗಿ ಹೋಗಿದೆ ಅಲ್ಲಿ ಇಲ್ಲಿ ತಿರುಗಿ. ಸೊ ಎಲ್ರಿಗೂ ಕೂಡ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ಹೀಗೆ ಎಲ್ಲರೂ ಖುಷಿಯಾಗಿ ಸಂತೋಷವಾಗಿರಿ. ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಕುನ್ನಮ್ಮ ಈಗ ಕಾಣಿಸ್ಕೊಳ್ತಾ ಇದ್ದಾಳೆ. ಬೆಳಗ್ಗೆಯಿಂದ ಅವಳಿಗೆ ಒಂದು ಚಿಕ್ಕ ಪಾಪು ಇದೆ, ಮೂರು ತಿಂಗಳು ಪಾಪು ಇದೆ ಪಾಪ.
ಆ್ಯಂಡ್ ಆಲ್ಸೋ ಕಮೆಂಟ್ ಮಾಡಿ.
ಈಗ ರೆಡಿಯಾಗಿದ್ದಾಳೆ, ಬೆಳಗ್ಗೆಯಿಂದ ರೆಡಿ ಆಗ್ದಿರಾ ಎಲ್ಲ ಕೆಲಸ ಮುಗಿಸಿ. ನಮ್ಮ ಮಂಜುಳ, ನಾನು, ಸುಜಿ, ಆಗಲೇ ನಾನು ವಿಡಿಯೋದಲ್ಲಿ ತೋರಿಸ್ದೆ. ನಮ್ಮ ಮೂರು ಜನ ಇಬ್ಬರು ಅಕ್ಕ ತಂಗಿರು ಯಾವಾಗಲೂ ಕೂಡ ಒಳ್ಳೆ ಫ್ರೆಂಡ್ಸ್ ಥರ ಇರ್ತೀವಿ. ಆವಾಗವಾಗ ಅಪರೂಪಕ್ಕೆ ಸೇರೋದು, ಹಬ್ಬಕ್ಕೆ ಯಾವಾಗಲೂ ಒಂದ್ಸತಿ ಬರ್ತಾರೆ, ಇಲ್ಲ ಜಾತ್ರೆ ಸಮಯದಲ್ಲಿ ಸಿಗ್ತಾರೆ. ಸೊ ಆಗೆಲ್ಲ ಫುಲ್ಲು ಹರಟೆಗಳು ಹೊಡಿಯೋದೆ ನಮ್ಮ ಕೆಲಸ. ಆ್ಯಂಡ್ ನನಗೆ ಅಂತ ಉಳಿದಿರುವ ನನ್ನ ತಂಗಿಯರು ಮತ್ತು ಜೊತೆಗೆ ಫ್ರೆಂಡ್ಸ್ ಕೂಡ. ನಾನು, ನಮ್ಮ ಮಂಜುಳಾ, ಸುಜಿ, ನನ್ನ ತಂಗಿನೊಬ್ಳು ಬಂದಿಲ್ಲ ಲಕ್ಷ್ಮಿ, ಹಾಂ ನಾವೆಲ್ಲರೂ. ಸೊ ಬಾಯ್ ಬಾಯ್ ಎಲ್ರಿಗೂ, ಬಾಯ್.
ಬಾಯ್ ಬಾಯ್.
ಹಾಂ, ಸೊ ಇಲ್ಲಿಗೆ ವರಮಹಾಲಕ್ಷ್ಮಿ ಹಬ್ಬ ಮುಗೀತು. ಸೊ ಎಲ್ಲರೂ ಕೂಡ ಬಂದರು ಆ್ಯಂಡ್ ನಾವು ಕೂಡ ಎಲ್ಲರ ಮನೆಗೆ ಹೋಗಿ ಅರ್ಶಿನ ಕುಂಕುಮವನ್ನು ತೊಗೊಂಬಂದ್ವಿ. ಇಲ್ಲಿಗೆ ಈ ವ್ಲಾಗ್ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.